ಕೇಕ್ ತಿನ್ನಬೇಕು ಅಂತ ಅನಿಸ್ದಾಗೆಲ್ಲ ನಾವು ಬೇಕ್ರಿಯಿಂದ ತರೋದೇ ಹೆಚ್ಚು. ಆದರೆ ಮನೆಯಲ್ಲಿ ಬಹಳ ಸಾಫ್ಟಾಗಿ ತುಂಬ ಟೇಸ್ಟಿಯಾಗಿ ಕೇಕ್ನ ಮಾಡ್ಕೊಳ್ಬಹುದು. ನಮಸ್ಕಾರ ಎಲ್ರಿಗೂ, Joys of Malenadu ಚಾನೆಲ್ಗೆ ತಮಗೆಲ್ರಿಗೂ ಸ್ವಾಗತ. ನೀವಿಲ್ಲಿ ನೋಡ್ತಿರುವಂಥದ್ದು ನಾನು ಬಹಳ ಟೇಸ್ಟಿಯಾಗಿ ಕುಕ್ಕರ್ನಲ್ಲಿ ಮಾಡಿಕೊಂಡಿರುವಂತಹ ಕೇಕ್ ಇದು. ಇದನ್ನು ಹೇಗೆ ಮಾಡೋದು ನೋಡೋಣ. ಮೊದಲು ನಾನಿಲ್ಲಿ ಒಂದು ಕಪ್ನಷ್ಟು ಸಕ್ಕರೆಯನ್ನು ಪುಡಿ ಮಾಡ್ಕೊಂಡಿದ್ದೀನಿ. ಸಕ್ಕರೆನೇ ಬಳಸ್ಬೋದು, ಆದರೆ ಅದು ಕರಗೋದು ಲೇಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾವು ಅದನ್ನು ಪುಡಿ ಮಾಡ್ಕೊಳ್ಬೇಕು. ಈ ಒಂದು ಬೌಲ್ ಸಕ್ಕರೆ ಪುಡಿಯನ್ನು ನಾನು ಮಿಕ್ಸಿಂಗ್ ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದೇ ಬೌಲಲ್ಲಿ ಉಳಿದ ಪದಾರ್ಥಗಳನ್ನು ಕೂಡ ನಾನು ತಗೊಳ್ತೀನಿ. ಈಗ ನಾನು ಮೊಟ್ಟೆ ಸೇರಿಸಿ ಮಾಡ್ತಿರೋದ್ರಿಂದ ಇಲ್ಲಿ ಮೂರು ಮೊಟ್ಟೆಯನ್ನು ತಗೊಂಡಿದ್ದೀನಿ. ನಾವು ಮೊಟ್ಟೆ ಹಾಕದೆ ಕೂಡ ಕೇಕ್ ಮಾಡ್ಬೋದು. ನಾನಿಲ್ಲಿ ಮೊಟ್ಟೆ ಹಾಕಿ ಮಾಡ್ತಾ ಇದ್ದೀನಿ, ಹಾಗಾಗಿ ಮೂರು ಮೊಟ್ಟೆ ತಗೊಂಡಿದ್ದೀನಿ. ಮೊಟ್ಟೆ ಯೂಸ್ ಮಾಡದೇ ಇರುವವರು ಮೊಟ್ಟೆ ಬದಲಾಗಿ ಸ್ವಲ್ಪ ಹಾಲು ಮತ್ತು ಸ್ವಲ್ಪ ಮೊಸರನ್ನು ಇದಕ್ಕೆ ಸೇರಿಸ್ಕೊಳ್ಬಹುದು. ನಾನಿಲ್ಲಿ ಮೊಟ್ಟೆ ಹಾಕಿ ಮಾಡ್ತಾ ಇದ್ದೀನಿ. ಈ ಮೊಟ್ಟೆನೆಲ್ಲ ಒಡೆದ್ಬಿಟ್ಟು ಈ ಬೌಲಿಗೆ ನಾನು ಮಿಕ್ಸಿಂಗ್ ಬೌಲಿಗೆ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಅದೇ ಬೌಲ್ ಅಳತೆಯಲ್ಲಿ ಅರ್ಧ ಬೌಲಷ್ಟು ಅಡುಗೆ ಎಣ್ಣೆನ ಇದಕ್ಕೆ ಸೇರಿಸ್ಕೊಳ್ಬೇಕು. ಇಲ್ಲಿ ಅಳತೆನ ಕರೆಕ್ಟಾಗಿ ತಗೊಳ್ಬೇಕು. ಸಕ್ಕರೆ ಪುಡಿ ತಗೊಂಡಿರುವಂಥ ಬೌಲಲ್ಲೇ ಅರ್ಧ ಬೌಲ್ನ ಅಳತೆಯಷ್ಟು ಅಡುಗೆ ಎಣ್ಣೆನ ತಗೊಳ್ಬೇಕು. ಈಗ ಸಕ್ಕರೆ ಕಂಪ್ಲೀಟಾಗಿ ಕರಗೋದ್ರ ಜೊತೆಗೆ ಮೊಟ್ಟೆ ಮತ್ತು ಎಣ್ಣೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ಇದಿಷ್ಟಾದಮೇಲೆ ನಾವು ಅದೇ ಅಳತೆಯ ಬೌಲ್ನಲ್ಲಿ ಎರಡು ಬೌಲಷ್ಟು ಮೈದಾ ಹಿಟ್ಟನ್ನು ಇದಕ್ಕೆ ಸೇರಿಸ್ಕೊಳ್ಬೇಕು. ಇದನ್ನು ಹತ್ತು ನಿಮಿಷ ನಾವು ಮಿಕ್ಸ್ ಮಾಡ್ಕೊಳ್ಬೇಕು. ಯಾಕೆಂದರೆ ಕೇಕ್ ಬ್ಯಾಟರ್ ಒಂದು ಕನ್ಸಿಸ್ಟೆನ್ಸಿಲಿ ರೆಡಿ ಆಗಬೇಕು. ಇದಕ್ಕೆ ನಾವು ಎಕ್ಸ್ಟ್ರಾ ನೀರಾಗಲಿ ಅಥವಾ ಹಾಲಾಗಲಿ ಯಾವುದನ್ನು ಯೂಸ್ ಮಾಡೋ ಅವಶ್ಯಕತೆ ಇಲ್ಲ. ನೀವಿಲ್ಲಿ ನೋಡ್ತಿದ್ದೀರಲ್ಲ, ಈ ಕನ್ಸಿಸ್ಟೆನ್ಸಿಲಿ ಈ ಕೇಕ್ ಬ್ಯಾಟರ್ ರೆಡಿ ಮಾಡ್ಕೊಳ್ಬೇಕು. ಇನ್ನು ಈ ಕೇಕ್ ಮಾಡೋದಕ್ಕೆ ನಾವು ಒಂದು ಪಾತ್ರೆ ರೆಡಿ ಮಾಡ್ಕೊಳ್ಬೇಕು. ರೌಂಡ್ ಶೇಪಲ್ಲಿ ಅಥವಾ ಸ್ಕ್ವೇರ್ ಶೇಪಲ್ಲಿ ನಮ್ಮ ಹತ್ರ ಇರುವಂಥ ಯಾವುದೇ ಪಾತ್ರೆ ತೊಗೊಳ್ಬೋದು. ನನ್ನ ಹತ್ರ ಇಲ್ಲಿ ಕೇಕ್ ಮೋಲ್ಡ್ ಇದೆ, ಹಾಗಾಗಿ ನಾನು ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ಅರ್ಧ ಸ್ಪೂನಷ್ಟು ಎಣ್ಣೆನ ಹಾಕಿ ಎಲ್ಲ ಕಡೆ ಹಚ್ಕೊಳ್ಬೇಕು. ಇದಕ್ಕೆ ಒಂದು ಸ್ವಲ್ಪ ಮೈದಾ ಹಿಟ್ಟನ್ನು ಹಾಕಿ ಸ್ಪ್ರೆಡ್ ಮಾಡ್ಕೊಳ್ಬೇಕು. ಇದು ಎಲ್ಲ ಕಡೆ ತಾಗೋ ಹಾಗೆ ಇದನ್ನು ಸ್ಪ್ರೆಡ್ ಮಾಡ್ಕೊಳ್ಬೇಕು. ನೋಡಿ, ನಾನಿಲ್ಲಿ ಮಾಡ್ಕೊಳ್ತಿದ್ದೀನಲ್ಲ, ಹೀಗೆ ಮಾಡಿ ರೆಡಿ ಮಾಡಿ ಇಟ್ಕೊಳ್ಬೇಕು. ಮೋಲ್ಡ್ಗೆ ನಾವು ಕೇಕ್ ಬ್ಯಾಟರನ್ನು ಹಾಕೋಕ್ಕಿಂತ ಮೊದಲು ನಮ್ಮ ಹತ್ರ ಯಾವುದೇ ರೀತಿ ಎಸೆನ್ಸ್ ಇದ್ದರೆ ಸೇರಿಸ್ಕೊಳ್ಬೇಕು, ಅಥವಾ ಏಲಕ್ಕಿ ಪುಡಿ ಇದ್ದರೆ ಅರ್ಧ ಸ್ಪೂನಷ್ಟು ಸೇರಿಸ್ಕೋಬೇಕು. ಯಾಕೆಂದರೆ ನಾವು ಇದನ್ನು ಮೊಟ್ಟೆ ಹಾಕಿ ಮಾಡ್ತಿರೋದ್ರಿಂದ ಆ ಸ್ಮೆಲ್ ಬರಬಾರ್ದು ಅನ್ನೋ ಕಾರಣಕ್ಕೆ. ಇನ್ನು ಮುಕ್ಕಾಲು ಸ್ಪೂನ್ನಷ್ಟು ಬೇಕಿಂಗ್ ಪೌಡರ್ ಹಾಗೆ ಕಾಲು ಸ್ಪೂನಷ್ಟು ಬೇಕಿಂಗ್ ಸೋಡಾ ಹಾಕಿದ್ದೀನಿ ನಾನಿಲ್ಲಿ. ಇದೆರಡನ್ನು ಜರಡಿ ಮಾಡ್ಕೊಳ್ಬೇಕು, ಯಾಕೆಂದರೆ ಇದರಲ್ಲಿ ಚಿಕ್ಕ ಚಿಕ್ಕ ಗಂಟುಗಳಿರ್ತದೆ. ಹಾಗಾಗಿ ಇದೆಲ್ಲವನ್ನು ಮತ್ತೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಕೇಕ್ ಮೋಲ್ಡ್ಗೆ ಅಥವಾ ನಮ್ಮ ಹತ್ರ ಏನು ಪಾತ್ರೆ ಇದೆಯೋ ಅದಕ್ಕೆ ಹಾಕ್ಕೊಳ್ಬೇಕು. ನಾವು ಮೋಲ್ಡಿಗೆ ಹಾಕಿದ ಮೇಲೆ ನಮ್ಮ ಹತ್ರ ಯಾವುದಾದ್ರೂ ಡ್ರೈ ಫ್ರೂಟ್ಸ್ ಇದ್ದರೆ ಅದನ್ನು ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ಬೋದು, ಅಥವಾ ಟೂಟಿ ಫ್ರೂಟಿ ಇದ್ದರೂ ಕೂಡ ಹಾಕ್ಕೊಳ್ಬೋದು. ನಾನಿಲ್ಲಿ ಸ್ವಲ್ಪ ಬಾದಾಮಿಯನ್ನು ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ.
ಇದು ನೋಡ್ತಿದ್ದೀರಲ್ಲ, ಈ ಬ್ಯಾಟರ್ ಈ ಕನ್ಸಿಸ್ಟೆನ್ಸಿಲಿ ಇರಬೇಕು. ನಾವು ಈ ಮೋಲ್ಡಿಗೆ ಹಾಕಿದ ಮೇಲೆ ಇದನ್ನು ಒಂದೆರಡು ಸರಿ ಟ್ಯಾಪ್ ಮಾಡಬೇಕು. ಯಾಕೆಂದರೆ ಇದರಲ್ಲಿ ಚಿಕ್ಕ ಚಿಕ್ಕ ಬಬಲ್ಸ್ ಇರ್ತದೆ, ಅದೆಲ್ಲ ನೀಟಾಗಿ ಸೆಟ್ ಆಗಬೇಕು ಅಂದರೆ ಸ್ವಲ್ಪ ಟ್ಯಾಪ್ ಮಾಡಿ ಆಮೇಲೆ ಇದನ್ನು ಕುಕ್ಕರಲ್ಲಿ ಇಡಬೇಕು. ಇದೆಲ್ಲ ಮಾಡುವಾಗ ಮಧ್ಯದಲ್ಲೇ ನಾವು ಕುಕ್ಕರ್ನ ಗ್ಯಾಸ್ ಮೇಲಿಟ್ಟು ಪ್ರೀ ಹೀಟ್ ಮಾಡ್ಕೊಳ್ಬೇಕು. ನಾನಿಲ್ಲಿ ಹತ್ತು ನಿಮಿಷ ಮೊದಲೇ ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಕುಕ್ಕರ್ ಇಟ್ಟು ಬಿಸಿ ಮಾಡ್ಕೊಂಡಿದ್ದೆ. ಕುಕ್ಕರ್ ಬಿಸಿಯಾಗಿದೆ. ಇವಾಗ ಕೆಳಗಡೆ ಒಂದು ರಿಂಗ್ ಇಟ್ಟು ನಾನು ಕೇಕ್ ಮೋಲ್ಡನ್ನು ಇದರೊಳಗಿಟ್ಟು ಲಿಡ್ ಕ್ಲೋಸ್ ಮಾಡ್ತಾ ಇದ್ದೀನಿ. ಇದು ಕಮ್ಮಿ ಅಂದ್ರೂ ಒಂದು ನಲವತ್ತು ನಿಮಿಷ ಇದು ಬೇಯಬೇಕು. ಮಧ್ಯೆ ಮಧ್ಯದಲ್ಲಿ ತೆಗೆದು ನೋಡ್ತಾ ಇರಬಾರ್ದು. ಇವಾಗ ಇದು ನಲವತ್ತು ನಿಮಿಷ ಬೆಂದಿದೆ. ನಾನು ಹೇಗಾಗಿದೆ ಅಂತ ತೋರಿಸ್ತೀನಿ ನೋಡಿ. ಇದು ಚೆನ್ನಾಗಿ ಬೆಂದಿದೆ. ನಮಗೆ ಬೆಂದಿದೆಯಾ ಇಲ್ವಾ ಅಂತ ಗೊತ್ತಾಗೋದಕ್ಕೆ ಒಂದು ಟೂತ್ ಪಿಕ್ಕನ್ನು ಇದರಲ್ಲಿ ಹಾಕಿ ನೋಡಬಹುದು. ನಾನಿಲ್ಲಿ ನೋಡ್ತಾ ಇದ್ದೀನಿ, ಇದು ಸ್ವಲ್ಪನೂ ಇದಕ್ಕೆ ಅಂಟ್ಕೊಂಡಿಲ್ಲ ಅಂತ ಹೇಳಿದ್ರೆ ಇದು ಚೆನ್ನಾಗಿ ಬೆಂದಿದೆ ಅಂತ. ಇವಾಗ ಸ್ಟೋವ್ ಆಫ್ ಮಾಡಿ ಇದನ್ನು ನಾವು ತೆಗೆದು ಒಂದು ಪ್ಲೇಟಲ್ಲಿಟ್ಟು ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ಬಿಡಬೇಕು. ನಾನಿಲ್ಲಿ ತೆಗೆದಿಟ್ಟಿದ್ದೀನಿ, ಇದು ಸ್ವಲ್ಪ ತಣ್ಣಗಾಗಲಿ, ಆಮೇಲೆ ಹೇಗಾಗಿದೆ ನೋಡೋಣ. ಇವಾಗ ಇದು ಕಂಪ್ಲೀಟಾಗಿ ತಣ್ಣಗಾಗಿದೆ. ನಾನು ಈ ಪ್ಲೇಟಿಗೆ ಹಾಕ್ಕೊಳ್ಬೇಕು. ಮೊದಲು ಈ ಎಡ್ಜನ್ನೆಲ್ಲ ಬಿಡಿಸ್ಕೊಂಡು ನಾನು ಇದನ್ನು ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಕೇಕ್ ಸ್ವಲ್ಪ ಬಿಸಿ ಇದ್ರೇನು ಈ ಮೋಲ್ಡಿಂದ ತೆಗೆಯೋದು ಕಷ್ಟ, ಹಾಗಾಗಿ ಇದನ್ನು ತಣ್ಣಗಾದ್ಮೇಲೆ ತೆಗಿಬೇಕು. ಈಗ ಈ ಪ್ಲೇಟಿಗೆ ನಾನು ಕೇಕ್ನ ಹಾಕಿದ್ದೀನಿ. ಇದರ ಪರಿಮಳ ಕೂಡ ತುಂಬ ಚೆನ್ನಾಗಿ ಬರ್ತಾ ಇದೆ, ಹಾಗೆಯೇ ತುಂಬ ಸಾಫ್ಟ್ ಆಗಿದೆ. ಇಲ್ಲಿ ಕೆಲವು ಟಿಪ್ಸನ್ನು ಫಾಲೋ ಮಾಡಬೇಕು. ನಾವು ಮೊಟ್ಟೆ ಹಾಕಿ ಮಾಡಿರುವಂಥ ಕೇಕನ್ನು ಒಂದು ಹತ್ತು ನಿಮಿಷ ಜಾಸ್ತಿನೇ ಬೇಯಿಸ್ಕೊಳ್ಬೇಕು. ಯಾಕೆಂದರೆ ಅದು ಮೊಟ್ಟೆ ಸ್ಮೆಲ್ ಬರಬಾರ್ದು, ಹಾಗಾಗಿ ಒಂದು ಹತ್ತು ನಿಮಿಷ ಜಾಸ್ತಿ ಬೇಯಿಸ್ಕೊಳ್ಬೇಕು. ಇಲ್ಲಿ ಎಷ್ಟು ಸಾಫ್ಟ್ ಆಗಿದೆ ಅಂತ ನಾನಿಲ್ಲಿ ಕಟ್ ಮಾಡಿದ್ದೀನಿ ನೋಡಿ, ತುಂಬ ಸಾಫ್ಟಾಗಿ ಬಂದಿದೆ ಕೇಕ್. ಇದೇ ಕೇಕ್ನ ನಾವು ಬೇರೆ ಬೇರೆ ರೀತಿಯ ಫ್ಲೇವರಲ್ಲಿ ಮಾಡ್ಕೊಳ್ಬಹುದು. ಬಹಳ ಈಸಿಯಾಗಿ ಮಾಡ್ಕೊಳ್ಳುವಂಥ ಕೇಕ್ ಇದು. ಕುಕ್ಕರ್ನಲ್ಲಿ ಮಾಡುವಂತಹ ಟೇಸ್ಟಿಯಾದ ಕೇಕ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಖಂಡಿತ ನೀವೊಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ಹಾಗೆಯೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೊಂದು ರೆಸಿಪಿ ಜೊತೆ ಸಿಗೋಣ. ಶುಭವಾಗಲಿ. ನಮಸ್ಕಾರ.